Signal lost.
Location ತಗೋ.
16 ಎಕರೆ ಇದು. ಹನೂರಿಂದ ಒಂದು 6 ಕಿಲೋಮೀಟ್ರು ಹಿಂದೆನೇ, ಕೊಳ್ಳೇಗಾಲದಿಂದ 20 ಕಿಲೋಮೀಟ್ರು. ಎಲ್ಲ ಕ್ಲೀನ್ ಮಾಡವ್ರೆ. ಒಂದಷ್ಟು ಲೆವೆಲ್ ಮಾಡ್ಕೋಬೇಕು, ಒಂದು 4-5 ಎಕರೆ, ಒಂದು 7-8 ಎಕರೆ ಲೆವೆಲ್ ಆಗೈತೆ. ಜಾಸ್ತಿ ಏನು ಕಲ್ಲಿಲ್ಲ, ಮಣ್ಣಿಂಗೈತೆ. ಫಾರೆಸ್ಟ್ ಪಕ್ಕನೇ 16 ಎಕರೆ. ಮಣ್ಣು ಚೆನ್ನಾಗೈತೆ. ಒಂದು ಅರ್ಧ ಎಕರೆ ಮಾತ್ರ ಮಣ್ಣು ಚೆನ್ನಾಗಿಲ್ಲ, ಇನ್ನೊಂದು 15 ಎಕರೆ ಚೆನ್ನಾಗೈತೆ. ಕಲ್ಲು ಮಿಶ್ರಿತ ಮಣ್ಣದು. ಹಂಗೆ ಹೋಗಿ ಆ ಬಾರ್ಡ್ರ್ ಅಲ್ಲವರೆಗೆ ಬರುತ್ತೆ. ಒಂದಷ್ಟು ಲೆವೆಲ್ ಮಾಡ್ಕೋಬೇಕು ಇದನ್ನು. ಕೊಳ್ಳೇಗಾಲದಿಂದ 20.
ಸೌಂಡ್ ಏನೋ ಕೇಳಿಸ್ತಾ ಇಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ.
ಆ ಕಾರ್ವರೆಗೆ ಬರುತ್ತೆ. ಮತ್ತು ಅಲ್ಲೊಂದು ಪಾಲ ಕಟ್ಟಿದ್ರೆ ಅಲ್ಲಿವರೆಗೆ ಬರುತ್ತೆ. 16 ಎಕರೆ ಬೌಂಡ್ರಿ. ಒಂದು ಅರ್ಧ ಎಕರೆ, ಒಂದು 30 ಸೆಂಟಷ್ಟು ಮಣ್ಣು ಕಲ್ಲು ಇದೆ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿದೆ ಜಾಗ.